ಜಿಲ್ಲಾ ಪಂಚಾಯತಿ CEOಗಳ ಜೊತೆ ಎಲ್ಲ ಚರ್ಚೆ ಮಾಡಿದ್ದೀವಿ. ಡಿಸ್ಟ್ರಿಕ್ಟ್ CEOಗಳ ಜೊತೆ ಮೀಟಿಂಗ್ ಮಾಡಿದ್ದೀವಿ. BBMP ಅವ್ರ ಜೊತೆ ಪ್ರತ್ಯೇಕ ಮೀಟಿಂಗ್ ಮಾಡಿದ್ದೀವಿ. ಹಾಗೂ ಈಗಾಗಲೇ ಎಲ್ಲ ಕಡೆ ಈ ಎಲ್ಲಿ ಉತ್ಪತ್ತಿಯಾಗುವಂಥ ಸ್ಥಳಗಳಲ್ಲಿ ಅದನ್ನು ನಾಶಪಡಿಸುವಂಥದ್ದಕ್ಕೆ ಎಲ್ಲ ಕಡೆ ನೀವು ಔಷಧಿ ಹೊಡೆಯುವಂಥ ಕೆಲಸ ಮಾಡಿ ಮಾಡಿ ಅಂತಲೂ ಹೇಳಿದ್ದೀವಿ. ಆಮೇಲೆ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಇನ್ನೂ ಹೆಚ್ಚೆಚ್ಚಾಗಿ ಆಗಬೇಕು. ಮತ್ತು ನಾವು ಅಧಿಕೃತವಾಗಿ ಪ್ರತಿದಿನ ಎಷ್ಟು ಜನ ಸೋಂಕಿತರಾಗಿದ್ದಾರೆ ಮತ್ತು ಎಷ್ಟು ಜನ ಮರಣ ಹೊಂದಿದ್ದಾರೆ ಎಲ್ಲವನ್ನು ಕೂಡ ನಾವು ಡೇಟಾವನ್ನು ಪ್ರತಿ ದಿವಸ ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಡೆಂಗಿ ಪ್ರಕರಣಗಳು ಇದೆ. ನಾವು ಟೆಸ್ಟು ಜಾಸ್ತಿ ಮಾಡ್ತಾ ಇರೋದ್ರಿಂದ ಡೆಂಗಿ ಪ್ರಕರಣಗಳಿದೆ. ಡೆಂಗಿ ಇಲ್ಲ ಅಂತ ಏನು ಹೇಳೋಕ್ಕೋಗಲ್ಲ. ಝೀಕಾ ಕೂಡ ಒಂದೆರಡು ಕಡೆ ನಮಗೆ ಪಾಸಿಟಿವ್ ಬಂದಿದೆ. ಅದು ಬಿಟ್ಟರೆ ಎಲ್ಲ ಕಡೆ ಟೆಸ್ಟಿಂಗು ಮತ್ತು ಇದನ್ನು ಏನು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೂ ಕೂಡ ಎಲ್ಲ ಫೆಸಿಲಿಟೀಸ್ ಮಾಡ್ಕೊಂಡಿದ್ದೀವಿ. ನಮ್ಮ ತಾಂತ್ರಿಕ ಸಲಹಾ ಸಮಿತಿ ನಿನ್ನೆ ನಾವು ಸಭೆ ಮಾಡಿದೆವು. ಸೊ ಆ ಸಭೆಯಲ್ಲಿ ಇದನ್ನು ಕೆಲವರು, ಯಾಕಂದರೆ ಕೆಲವರೆಲ್ಲ ಇದು ವೈದ್ಯಕೀಯ ತುರ್ತು ಪರಿಸ್ಥಿತಿ ಘೋಷಿಸಬೇಕು ಅಂತ, ಮೆಡಿಕಲ್ ಎಮರ್ಜೆನ್ಸಿ ಅಂತಲೂ ಕೂಡ ಘೋಷಿಸಬೇಕು ಅಂತ ಎಲ್ಲ ಕೆಲವು ವಿರೋಧ ಪಕ್ಷದ ಮುಖಂಡರುಗಳು ಅವರು ಎಲ್ಲ ಮಾತನಾಡಿದ್ದಾರೆ. ಆದರೆ ಆ ಥರ ಪರಿಸ್ಥಿತಿ ಏನಿಲ್ಲ. ನಾವು ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡುವಂಥದ್ದು ಆ ಪರಿಸ್ಥಿತಿ ಏನಿಲ್ಲ. ಯಾಕೆಂದರೆ ಎಲ್ಲ ಸೌಲಭ್ಯಗಳಿದೆ, ಬೆಡ್ಗಳಿದೆ, ಔಷಧಿಗಳಿದೆ ಮತ್ತು ಆ ಒಂದು ಆ ರೀತಿಯಾದಂಥ ಆತಂಕ ಸೃಷ್ಟಿ ಮಾಡುವಂಥ ಅವಶ್ಯಕತೆ ಕೂಡ ಇಲ್ಲ ಅಂತ ನಮ್ಮ ತಾಂತ್ರಿಕ ಸಲಹಾ ಸಮಿತಿಯವರು ಕೂಡ ಅದನ್ನೇ ನಿನ್ನೆ ಹೇಳಿದ್ದಾರೆ.
ತಾಲೂಕು ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಬೆಡ್ ರಿಸರ್ವೇಷನ್ ಬಗ್ಗೆ ಏನಾದರೂ ಹೇಳಿದ್ರೆ ಸರ್?
ಬೆಡ್ ರಿಸರ್ವೇಷನ್ ಇದು ಮನುಷ್ಯರಿಂದ ಮನುಷ್ಯರಿಗೇನು ಇದು ಸೋಂಕಿತ ಆಗಲ್ಲ. ಕೋವಿಡ್ ಏನಾಗ್ತದೆ, ಪಕ್ಕದಲ್ಲಿ ಕೋವಿಡ್ ಅವರಿದ್ದರೆ ಇಲ್ಲಿ ಇನ್ನೊಬ್ರು ಇರಬಾರ್ದು ಅಂತ ಒಂದಿತ್ತು. ಇಲ್ಲಿ ಆ ಥರ ಸಮಸ್ಯೆ ಏನಿಲ್ಲ. ಆದರೂ ಎಲ್ಲ ಕಡೆ ಬೆಡ್ಸು ಇಟ್ಕೊಳ್ಳಿ ಅಂತ ಹೇಳಿದ್ದೀವಿ.
ಹೆಚ್ಚುವರಿ ಬೆಡ್
ಆದರೆ ಇದು ಜನರಲ್ ವಾರ್ಡ್ಗಳಲ್ಲೇ ಇಟ್ಕೋಬೋದು. ಅವ್ರಿಗೆ ಪ್ರತ್ಯೇಕವಾಗಿ ಇವ್ರಿಗೆ ಇಟ್ಕೋಬೇಕು, ಅಲ್ಲಿ ಅವರು ಇಲ್ಲದೆ ಹೋದರೆ ಇನ್ನೊಬ್ರನ್ನ ಕೂಡ ಅಲ್ಲಿ ನಾವು ಅಡ್ಮಿಟ್ ಮಾಡ್ಕೋಬೋದು. ಸೊ ಅದರಿಂದ ಇದು ಪ್ರತ್ಯೇಕವಾಗಿ ಇಟ್ಕೋಬೇಕು ಅಂತ ಏನು ಬರೋದಿಲ್ಲ ಇದರಲ್ಲಿ. ಯಾಕಂದರೆ ಇದು ಸೊಳ್ಳೆಯಿಂದ ಬರೋದೇ ಹೊರತು ನನ್ನಿಂದ ನಿಮಗೆ ಬರಲ್ಲ, ನಿಮ್ಮಿಂದ ನನಗೆ ಬರಲ್ಲ. ಸೊ ಇದು ಸ್ವಲ್ಪ ಹೆಚ್ಚು ಜನರಿಗೆ ನಾವು ಇನ್ನೂ ಹೆಚ್ಚು ಜಾಗೃತಿಯನ್ನು ಮೂಡಿಸ್ಬೇಕಾಗ್ತದೆ. ಮತ್ತು ಯಾವ ಸಂದರ್ಭದಲ್ಲಿ ಟ್ರೀಟ್ಮೆಂಟ್ ಅಂದರೆ ಜ್ವರ ಬಂದಾಗ ಯಾವ ಸಂದರ್ಭದಲ್ಲಿ ಅವರು ಆಸ್ಪತ್ರೆಗೆ ಹೋಗಬೇಕು, ಅದೆಲ್ಲವೂ ಕೂಡ ನಾವು ಇನ್ನೂ ಹೆಚ್ಚು ಅದಕ್ಕೆ ಜನರಿಗೆ ತಿಳುವಳಿಕೆ ಹೇಳುವಂಥದ್ದು ಕೂಡ ಮಾಡ್ತೀವಿ.
ಸರಿ.
ಸರ್, ಈಗ ಟಾಸ್ಕ್
ಅಂದ್ರೆ
ಸೆಪ್ಟೆಂಬರಲ್ಲೇನೋ ಪೀಕಿಗೆ ಹೋಗುತ್ತೆ ಅಂತ, ಸೆಪ್ಟೆಂಬರ್ ವೇಳೆಗೆ ಪೀಕ್ ಹೋಗುತ್ತೆ.
ಅದೇ ಈಗ ಮಳೆಗಾಲ ಇದು ಇನ್ನೂ ಇರ್ತದೆ, 2-3 ತಿಂಗಳು ಇರ್ತದೆ. ಸೊ ಅದಕ್ಕೋಸ್ಕರ ನಾವು ಇದನ್ನು ಇನ್ನೂ 2-3 ತಿಂಗಳು ಅತ್ಯಂತ ಜಾಗೃತರಾಗಿರಬೇಕಾಗ್ತದೆ. ಮುಂದೆ ಇನ್ನೂ ನಾವು ಇವತ್ತು DC conference ನಡೀತಾ ಇರೋದ್ರಿಂದ ಅಲ್ಲೂ ಇವತ್ತು ಚರ್ಚೆ ಮಾಡ್ತೀವಿ. ಬಹುಶಃ ಇವತ್ತು ಸಬ್ಜೆಕ್ಟ್ ಬರ್ಬೋದು, ಅದು ನಾಳೆ ಬರ್ಬೋದು. ಆದರೆ ನೀವು ಇನ್ನೂ ಉಳಿದ ತೀರ್ಮಾನಗಳನ್ನು ನಾವು ಇವತ್ತು ಮತ್ತೆ ಒಂದು ಸಭೆ ಮಾಡ್ತಾಯಿದ್ದೀವಿ. ತಾಂತ್ರಿಕ ಸಲಹಾ ಸಮಿತಿ ಅಭಿಪ್ರಾಯಗಳು ಕೂಡ ತೆಗೆದುಕೊಂಡಿದ್ದೇವೆ. ಆದರೆ ಅದರ ಆಧಾರದ ಮೇಲೆ ಇನ್ನೇನಾದರೂ ಮಾಡಬೇಕಂತ ನಾವು ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ತೀರ್ಮಾನ
ಈಗ ಮೊನ್ನೆ
ಪ್ಯಾಕ್ ಏನಾದರೂ
ಮಾಡ್ತೀವಿ.
ಆದಂತಹ ಮೀಟಿಂಗ್ ಅಲ್ಲಿ ಏನ್
ಸ್ಪೆಷಲ್
ಇದ್ದಾರೆ ಸರ್ ಟ್ಯಾಕ್ ಅವರು.
ಟ್ಯಾಕ್ ಅವ್ರು ಅದೇ ಹೆಚ್ಚು ಕಡಿಮೆ ನಾವು ಈಗಾಗಲೇ ಹೇಳ್ದಂಗೆ ಹೇಳಿದ್ದಾರೆ. ಆದರೆ ಇದು ಮೆಡಿಕಲ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡುವಂಥದ್ದು ಏನು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ.
ಸಲಹೆ ಏನಾದ್ರು?
ಮತ್ತು ಇನ್ನು ಕೆಲವು ವಿಷಯಗಳನ್ನು ಅಂದರೆ ಲಾಂಗ್ ಟರ್ಮಾಗಿ ಕೆಲವು ಯೋಚನೆಗಳು ಮಾಡ್ಬೋದು. ಅಂದರೆ ಸದ್ಯಕ್ಕಂತೂ ಏನಲ್ಲ, ಆದರೆ ಮುಂದಿನ ದಿವಸಗಳಲ್ಲಿ ಇದಕ್ಕೆ ನಾವು ಬೇರೆ ಪರ್ಯಾಯವಾದಂಥ ಒಂದು ಯೋಚನೆ ಆಲೋಚನೆಗಳು ಮಾಡಬೇಕು ಅಂತ. ಯಾಕಂದರೆ ಅದು ಆಮೇಲೆ ಹೇಳ್ತೀನಿ ನಾನು, ಅದೆಲ್ಲ ಡಿಸ್ಕಸ್ ಮಾಡಿ ಮೀಟಿಂಗ್
ಅಂದರೆ ಅದೇ ಏನು?
ಸರ್, ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಬಗ್ಗೆ ಏನಾದರೂ ಸಲಹೆ ಕೊಟ್ಟಿದ್ದಾರೆ ಸರ್?
ಆದಮೇಲೆ ಹೇಳ್ತೀನಿ. ಹಾಂ,
ಡೆಂಗ್ಯೂ ಶಾಕ್.
ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಬಗ್ಗೆ ಏನಾದರೂ?
ಇಲ್ಲ, ಈಗ ಟ್ರೀಟ್ಮೆಂಟ್ ಇರುವಂಥದ್ದು ಇದು ನಾವು ಬೇರೆ ಬೇರೆ ಫ್ಯಾಕ್ಟರ್ಸ್ ಬರ್ತದೆ. ಅದು ಈ ಶಾಕ್ ಬರುವಂಥದ್ದು, ಈ ಪ್ಲೇಟ್ಲೆಟ್ಸ್ ಕೌಂಟ್ ಅದು ಕಮ್ಮಿ ಆಗುವಂಥದ್ದು ಮತ್ತು ಹಿಮೋಗ್ಲೋಬಿನ್ ಲೆವೆಲ್ ಹೆಚ್ಚಾಗುವಂಥದ್ದು, ಇದನ್ನೆಲ್ಲ ವಾಚ್ ಮಾಡಬೇಕು ಅಂತ ನಮ್ಮ ಡಾಕ್ಟರ್ಸ್ಗೆ, ನಮ್ಮ ಎಲ್ಲರಿಗೂ ಕೂಡ ನಾವು ಅವ್ರಿಗೆ ಮತ್ತೊಮ್ಮೆ ದೃಢೀಕರಣ ಮಾಡುವುದಕ್ಕೂ ಕೂಡ ಸಲಹೆ ಕೊಟ್ಟಿದ್ದಾರೆ. ಎಲ್ರಿಗೂ ಯಾವ್ಯಾವ ಥರ ಒಂದು ಲಕ್ಷಣಗಳು ಬಂದಾಗ ನೀವು ಯಾವ ಥರ ಟ್ರೀಟ್ ಮಾಡಬೇಕು ಅಂತ, ಯಾವುದನ್ನು ನೀವು ಟೆಸ್ಟ್ ಮಾಡಬೇಕು.